ಏನ್ ನಡ್ಸಿವ?
ಏನು ಇಲ್ಲ.
ಹಡ ಉಡಾ ದೋಸ್ತ್ರು ಎಲ್ಲಿ ಹೋಗ್ಯಾರ ಅವರು? ಸುಳೆ ಮಕ್ಳು ಅವ್ರ ಜೋಡಿಯಾರ ದಾಂಡ್ಲಿಯಾರ ಮಾಡ್ತಿದ್ದೆ. ಅವರು ಫೋನ್ ಹಚ್ಚಿದೇನ ಅವ್ರಿಗೆ?
ಫೋನ್ ಹಚ್ಚಲ, ಅವ್ರ ಊರ್ ಬಿಟ್ಟು ಹೋಗ್ಯಾರ ನಾ ಅಂತೀನಿ.
ಏ ಅಲ್ಲೇ ಊರ್ ಬಿಟ್ಟು ಹೊಕ್ಕಾರ ಅವ್ರು. ಏನಾರ ನಾವ್ ಹೇಳ್ತಾರ ಸುಮ್ಮ ಇಲ್ಲೇ ಅಲ್ಲಿ ಕೂತಿರ್ತಾರ ಅವ್ರು. ನನ್ಗ್ ಗೊತ್ತೈತೆ, ಅಲ್ಲಿ ಹೋಗೋಣ.
ಹ್ಮ್ ಹೋಗುನ್ ನಡಿ ಹಂಗಾರ.
ಆ ಹೋಗೋಣ. ಫೋನ್ ಒಂದೇ ರೀತಿ ನಿಂದು.
ಫೋನ್ ಮನ್ಯಾಗ ಬಿಟ್ಟು ಬಂದಿ ನಾವ್ ಮರ ಇವತ್ತ.
ಹಾ ಲೈಮನ್ ಕರೆಂಟ್ ಒಂದ್ ಹಾಕಿಲ್ಲ, ನಂದು ಚಾರ್ಜ್ ಇಲ್ಲ.
ಹಾ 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 ಹೋಗುಂಬಾ ಅವ್ರ ಹಂಗಾರ.
ಹೋಗೋಣ. ಅಯ್ಯೋ ಹೆಂಗದಾನು ಅವ ಬ- ಈ ಉಡಾಳ ಸುಳಿ ಮಗ.
ಏ ಅವ ಚಲೋ ಅದಾನ, ಅವಂಗೇನಾಗೈತಿ?
ಅವನ ಹೆಸರೇ ಬರಲ್ಪ ಅವಂಗ. ಏನಾಯ್ತಲ್ಲ ಅವನ ಹೆಸರ?
ಅಲ್ಲೇ ಹೋಗಿ ಕೇಳೋಣ ಅವಂಗ.
ಅಲ್ಲೇ
ಅಲ್ಲೇ ಅಲ್ಲಿ ಒಮ್ಮರ ಅಲ್ಲೇ ಹೋಗಿ ಕೇಳೋಣ, ಏನ್ ಆಡ್ತಾ ಇದೀನಿ.
ಹಂಗ ಅದೇ ಅಂದೆ ಒಂದಿನ ಅವನ ಹೆಸರಕ್ಕೆ ಬರುದಿಲ್ಲ ನಮಗ. ಕ್ಯಾನಲ್ ಯಾರು ನಿಮ್ಮ ಅಪ್ಪನೇ ಕಟ್ಸ್ಯಾನ?
ನಿಮ್ಮಪ್ಪ ಕಡ್ಸ್ದಂಗದಾನ.
ಹೇ ನಮ್ಮ ಅಪ್ಪ ಯಾಕ್ ಕಟ್ಟಿಸ್ತಾನೋ? ಗೌರ್ಮೆಂಟ್ ಹಾಕ್ಸೈತೆ ಅದನ್ನ.
ಗೋರ್ಮೆಂಟ್ ಮತ್ತ ನೀ ಯಾಕೆ ಪೈಸ್ ಕೇಳ್ಬೇಕು? ಗೋರ್ಮೆಂಟ್ ಹಾಕ್ಸ್ಯದ ಅನ್ಬೇಕಲ್ಲ.
ಏ ಅದ ಸುಮ್ ಮಜಾಕ.
ನಾವು ಮಜಾಕ.
ಏ ಏನು ಎಮ್ಮಿ ದುಬ್ಬ ಚಪ್ರಸ್ದಾಗ ಮಾಡ್ತೇಪ್ಪ ಹಾಲಿಂದಾಗ.
ಯಪ್ಪ ನೀನು ಆಕಳ ದುಬ್ಬ ಚಪ್ರಸ್ತ ಮಾಡ್ತೀಯಪ್ಪ.
ಹಿಂಗ್ಯಾಕ್ ಮಾಡ್ತೇವ ದೋಸ್ತ?
ಬಾರ್ ಹೋಗುಂಬಾ.
ಏ ನನಗೆ ಕೊಡ್ತೋಣಿ.
ಏ ಮಜಾ ಹೋದನೆ.
ಏ ಏನ್ ಮಜಾವು?
ಏ
ಏ ಏನ? ಏ ಏ ಏ ಬಿಡು ಏ ದೋಸ್ತ.
ಏ ಬಿಡುದಿಲ್ಲ ಫಸ್ಟ್ ಯಾಕೆ ಜಗಳ ತೆಗೆದಿನಿ?
ಏ ಬಿಡು. ಆ. ಏ ಇಲ್ಲ ದೋಸ್ತ, ಅವ್ರ ಜಗಳ ತಿರ್ಬಿಟ್ಟು ನಾವೇ ಜಗಳ ಮಾಡತ್ತೇವಪ್ಪ.
ಮತ್ ನೀನೇ ಒಮ್ಮೆ ಫಸ್ಟ್ ಜಗಳ ಮಾಡ್ದ ನೀನೇ.
ಏ ಇಲ್ಲ ಏ ಮರ ಸುಮ್ನೆ ನಾಲ್ಕನೇ ಮಾಡಿ ನಾವೇ.
ಏ ನಾಲ್ಕನಿಗೆ ಬೇಡ ನೋಡೋಣ, ತಿಂಡಿ ಯಾರ್ದ ನೋಡಲ್ಲ.
ಏ ಬಿಡು. ಏ ಬ್ಯಾಡ ದೋಸ್ತ, ನಿನ್ನ ಮುಂದೆ ಹೆಂಗ ಅಕ್ಕಿಯಪ್ಪ ನೀರು ದಿನ ಎಮ್ಮಿ ತುಪ್ಪ ಬರ್ದಿಪ್ಪ ನಿಮ್ಮ ಅವ್ವರ.
ಆಯ್ತಲ್ವಾ?
ತುಪ್ಪ ತುಪ್ಪ ಬಾಳ ನೀವು ಮೊದಲೇ ತುಪ್ಪದ ಮಂದಿ ನಮಗರ ಎಲ್ಲಿ ಪಟ್ಟ ಏನು ಊಡ ಸುಳಿ ಮಗ ಅವನೇನ ಜಗಳ ಹಚ್ಕೋತ ಆಗ ಮತ್ತ ಹೊಡಿತೇನು.
ಏ ನಡಿ ನಡಿ ಮತ್ ನಡಿ. ಏ ಮತ್ತ ನೀ ಯಾಕೆ ಹೊಡಿತಿ?
ಸುಮ್ ಬಾರೋ ದೋಸ್ತ, ಏನದೀನಿ?
ನೀ ಏನಂದಿ ಮರ?
ನಡೀಗ ತಿಪ್ಪ ಹೋಗಿ ಹೊಡಿ ನಾವಂಗ.
ಅಡಿನ ಬಾ ಹಂಗಾರ, ಅಡಿ ನೀನೇ.
ನಡಿ.
ಅಲ್ಲ ಸುಳಿ ಮಕ್ಳು ಯಾರು ಹೊಡೆದ್ರ ನಂಗ? ಯಾರು ಇಲ್ಲಲ್ಲ, ಇಲ್ಯಾರ ಇಲ್ಲೆಲ್ರ ಅದಾರನ? ಅಲ್ಲ ಅವನವ್ನ ಯಾವ್ರ ಹೊಡ್ಯಾಕತ್ತಾನೋ ನೀನ ನನಗ? ಒಂದ್ ತಲಿನ ಕೆಟ್ಟದೇನಂತ ನಾವು ನಿದ್ಗನಾಗ ಎದ್ದು ಬಂದ್ಬಿಟ್ಟಿನ ಮುಂಜಾನೆ ಮನ್ಯಾಗ ಹೇಳಾರ. ಅಲ್ಲ ಅವನವನ ಗಾಡಿ ಗಿಡಿ ಹೊಡ್ಯಾಕತ್ತೇನೋ ನನಗ? ಗಾಡಿ ಹಿಂದರ ಯಾರು ಕಾಣಲ್ಲಿಗ್ಯಾರ? ಯಾರು ಹೊಡಿತಾರ ನಂಗ? ಯಾರ ಹೊಡ್ಯಾಕತ್ತಾರೋ ನನಗ? ಹೆಂಗ್ ಮಾಡುದು ಈಗ? ಮನಿಗ್ ಹೋಲೆ ಏನ್ ಮಾಡ್ಲಿ? ಏನೋ ಒಂದ ತಿಳಿಯಾರಂಗ ಏನ್ ನೋಡು. ಇಲ್ಲಾರ ಯಾರು ಸುತ್ತಮುತ್ತ ಎಲ್ಲಿ ಕಾಣಲ್ಲಾಗ್ಯಾರ? ಯಾರು ಹೊಡೆದ್ರ ನನಗ?
ಇಲ್ಲರ ಯಾರು ಇಲ್ಲ, ಸುಮ್ ಮನಿಗ್ ಹೋಗಿ ಬಿಡ್ಲಿ ಏನಂತಿನ. ಮೊದ್ಲೇ ಮುಂಜಾನೆ ಹೋಗಿ ಟೈಮ್ ಖರಾಬ ನಂದು, ಸುಮ್ ಮನಿಗ್ ಹೋಗಿ ಬಿಡ್ತೇನೆ.
ಅಲ್ಲ, ಹಡ್ಸಿ ಮಗನ್ ಕಳ್ಸೇ ಬಿಟ್ಟೆ ನೋಡಿ, ಗಾಡಿ ಮ್ಯಾಗ ಕೂತಿತ್ ಪಾಪ ಅದು.
ಪಾಪ್ ಕೂತಿತ್ ನೋಡದು ಸುಮ್ಮ.
ಅದೇ ಉಡಾತನ, ನಾವು ಕ್ಯಾಟ್ ಉಡಾ ಸುಳಿ ಮಕ್ಕಳು ನಾವು ಮೊದಲೇ ಸುದ್ದ, ಅವನು ಹೆಂಗ್ ಕಳ್ಸಿದ ನೋಡು.
ಅಡ್ಚಿ ಮಗ ಅದಿಲ್ಲ,
ಅಯ್ಯಪ್ಪ, ನೀ ಏನು ಹಡ್ಸಿ ಮಗ,
ಅಡ್ಚಿ ಮಗ ಅದೇ ಯಾಕಡೆ ಮಾತಾಡ್ತಿ?
ಹಡ್ಸಿ ಮಗ ಎಲ್ಲದು ಬಾಳ ಅಡ್ಮುಟ್ಟದಿಪ್ಪ ನೀ, ಡೈಲಾಗ್ ಹೊಡೆದೇ ಬಿಡ್ತಿ.
ಹಾ, ನೀ ಯಾವ ಮಗ?
ನಾ ನಾ ಈಗ ನ್ಯಾಪರಲ್ಲಿ ಇತ್ತ, ಆಮ್ಯಾಗ ಹೇಳ್ತೀನಿ. ಮತ್ತ ನೀನ್ ಹಾಟಿಗ್ ಬೇಜಾರಾಗಂಗ ಹೇಳ್ತೀನ ಅದಕ್ಕ.
ಆಮೇಲೆ ಬೇಡ, ಈಗ ಹೇಳು. ಹೇಳೀಗ.
ಈಗ ಬ್ಯಾಡ ಹೋದಸ್ತ, ಮತ್ತ ಅವ್ರ ಯಾರ ಭೇಟಿ ಆದ್ರ ನೀ ಅವ್ರ ಮುಂದೆ ಹೇಳ್ದ ನನ್ಗ ಅಸಹ್ಯ ಬಾಳ ಆಕೈತಿ.
ಆ ಇವನ್ ತ್ಯಾಕ್ ಹೋಗುಣ.
ಎಂತಕ?
ಆ ಇವ ಯಾವನ ಅದಾನ ಬಾ ಇಲ್ಲಿ.
ಯಾರ ಬೊಂಗ ಏನ ಪಿಂಗಿ ಊತಾನ, ಹಲ್ಗಿ ಬರ್ತಾನ
ಹಾ, ಪಿಂಗ ಬಾ ಬಾ ಹೋಗುಣ.
ಎಲ್ಲಿಗಿ?
ಯಾವ ಇವ ಅದಾನ ಬಾ ಅಲ್ಲಿ ಬಾ.
ಎಲ್ಲಿ?
ಎಡ್ ಹೊತ್ ನೋಡ ಮತ್ತ ಬಾರೋ ಮರ.
ಏ ಯಾವನೇ ಕುತ್ತ ಚಾಪ್ ಸುಳಿ ಮಗ ಬರತ್ತ ಅಂದ ಹಲ್ಗಿ ಬರ್ಸನ ನನಂಗ.
ಇವ ಬಾರ್ಸ್ ಏ ಬಾರ್ಸಲೆ ಅಲ್ಲಿಗೆ.
ಏ ಹಲ್ಗಿ ಬರ್ಸಲೆ,
ಏ ಬರ್ಸುದಿಲ್ಲ.
ಏ ಬಾರ್ಸಲೆ.
ಏ ಬಾರ್ಸು ಸೊಲೆ.
ಏ ಬರ್ತೀನಿ ಡ್ಯಾನ್ಸ್ ಹೊಡ್ರಿ.
ಹ್ಮ್ ಹೊಡಿತಾ.
ಏ ಏನಾಗಿತ್ತು ಅಲ್ಲೇ ನಮ್ಗ ಏನ್ರ ಐತೆ ನಮ್ಗದ ನೋಡಿ ನಗಾತಿಲ್ಲ ಯಾಕ?
ಹಾ, ಏ ಎಲ್ಲಾರ್ದು ಮುಖನೇ ಇರ್ತದ, ನಮ್ ದೋಸ್ತನ್ ಮುಕ್ಕಳು ಇದ್ದಂಗ ಐತಿ.
ಏ ಅವ ಮುಕುಳ ಐತ್ ನೋಡ ಒಂದು.
ಏ ಏನ್ ಮಾತಾಡ್ತು?
ಏ ಅವನೇ ಹೇಳತ್ತ ನೋಡಲ್ಲಿ.
ಏ ಏನು?
ಮುಕುಳ ಐತಿ ನಿಂದ.
ಏ ನಿಮ್ ಇಬ್ಬರದಿರ್ಬೇಕ್ ನೋಡು, ನನ್ ಮುಖ ಬಾಳ ಲೆವೆಲ್ ಐತಿದ.
ಆ ಮುಕುಳಿ ಲೆವೆಲ್ ಐತ ನಿನ್ ಮುಖ.
ಏ ಬರ ಬರಾಬ್ರಿ ದೋಸ್ತ್, ಬರಾಬ್ರಿ.
ಏ ಏನ್ ಮಳ್ಳ ಮೊಮ್ಮಗ ಅಲ್ಲೇ, ಏನ್ ಮಾತಾಡ್ತಿ?
ಇವನ್ ಮುಕ್ಕಳಿನ ಐತಿ ಬರಾಬ್ರಿ, ಇವಂದು ಬರಾಬ್ರಿ.
ಏ ದೋಸ್ತ ಏನದು ಅದೇ ನಿನ್ನ ನಿನ್ನ ಮೂವತ್ತು ಮುಖ ಇರ್ಬೇಕು ನೋಡು.
ಏ ದೋಸ್ತಿ ಅಲ್ಲಿ. ಏ ನಿಂದೈತ್ ಹೋಗ್ ಮುಕ್ಕಳಿ.
ನಿನ್ ಮೂವತ್ರ ಮತ್ತ ಏನು ದೋಸ್ತ, ನಾನ್ ಬಾಯಿಗೆ ಬಾರ್ಸ್ಬೇಡ ಸುಮ್ಕ್ಯಾನಿ.
ಏ ನಿಂದೈತ್ ಹೋಗೋ ಮರ. ಏನ್ ಬಾಯಿ ಬರ್ಸ್ಬೇಡ, ಹಾಕ್ಯ ಬಿಡು ನೋಡುನು.
ಏ ಏನು ಏ ಏನು ಏ ನೀವಿಬ್ರು ಏನ್ ತಿಂಡಿ ಐತೋ ನಿಮ್ದು?
ಏ ನಿಂದೇನು?
ಏ ಕುಸ್ತಿ ಅಲ್ಲಿಗೆ
ಏ
ಏ ಏನ್ ಬಾತ್ ತಿಂಡಿ ಐತೋ ನಿಮ್ದು?
ಬರ್ತೀರಿ ಕುಸ್ತಿನ್ರಿ.
ದೋಸ್ತ ಸುಮಾರು, ಏ ಸುಮಾರು ಡ್ಯಾನ್ಸ್ ಹೊಡಿನು ಅವ್ನ ಕಡೆ ಬಾರ್ಸುನು, ನಾವೇ ಇಬ್ರು ಜಗಾಡ್ತೇವಪ್ಪ.
ಏ ಸುಮ್ಮಿರುದು ಆಗುದಿಲ್ಲ.
ಎಂತ ಮಬ್ ಸುಳಿ ಮಕ್ಕ, ಎಂತ ಮಬ್ ಸುಳಿ ಮಗ ಅದೀಪ ನೀ ಅಂತರು.
ನಿನ್ ಮುಕ್ಕಳಿ ಆಯ್ತಲ್ಲ ಜಾಡ್ಸು. ಏ ನಿನ್ ಮುಕ್ಕಳಿ ಆಯ್ತಲ್ಲ.
ಹಾ, ಕೆಟ್ಟ ಮಬ್ ಸುಳಿ ಮಗನ್ ಜೋಡಿ ಬಂದೇವ್ ನಾವು.
ಹಾ ಹಾ.
ಏ ಬಾರ್ಸ್ಲೆ ಅಲ್ಲಿಗೆ,
ಏ ಅಲ್ಲಿಗೆ ಬರ್ಸ್ಲೆ, ನಿಮ್ ಇಬ್ಬರಿಗೆ ಬರ್ಸ್ಲೆ.
ಏ ಹಲಿಗೆ ಬಾರಸ್ಲೆ.
ಅಲ್ಲಿಗಿನ ಬರ್ಸ್, ನಿಮ್ಗೇನ್ ಬರ್ಸುದ್ರ?
ಏ ಏನ್ ಮಾತಾಡ್ತವಲೆ ಹೊಡಿಯಲ್ಲ ಜಾಡ್ಸಿ.
ಏ ಏ ಕಾಲ್ ಉದ್ಬೇಡ ಕಿತ್ತಿಡ ನೆನ.
ಏ ಏನು ಏನ್ ಬಾ
ಅಲ್ಲಿಗೆ ಬರ್.
ಏ ಏ ದಮ್ ಏನ್ ಕಿತ್ತಿಡ್ತೀವಲ್ಲ, ಏನ್ ಕಿತ್ತಿಡ್ತೀಯ ಅವಂದು?
ಮಾತಾಡ್ಬೇಡ ನೀ, ಹಲಿಗೆ ಬಾರ್ಸಲೆ, ನೀನ್ ದಗದಿ ಅಟ್ಟೆ ಮಾಡಲೆ.
ಏ ನಿಂದ ಕಿತ್ತಿರ್ತೀನಿ ಡ್ಯಾನ್ಸ್ ಹೊಡ್ರಿ ಮೊದಲ.
ಕುಲ ಕಿತ್ತಿಡ್ತಿ ಬಿಡು ನೋಡುನ.
ಹಾ ಏ ಬಾರಸಲೆ ಬಾರ್ಸೆ, ಏ ಚೋಡು ಬಾರಿಸು,
ಏ ಬಾರ್ಸ್ರು ಏ.
ಏ ಬಾರ್ಸತಿ ದಬಾಸ್.
ಏ ಬಾರ್ಸು, ನಾಗಿ ಡ್ಯಾನ್ಸ್ ನೋಡೋಣ ದೋಸ್ತ ನಾವು. ಹಾ ಹಾ ಏ ಬಾರ್ಸು, ಮತ್ತ ಏನ ಬಾರ್ಸು ಕಸೇರ್ ಐತಿಲ್ಲ, ನಾ ತೋರ್ಸ್ತೀನಿ ಮೇಲೆ.
ನ್ಯಾಗಿನಿ
ಹಾ ಹಾ ಏ ಬಾರ್ಸ್ಲ ಹೊಡ್ರಿ ಹೊಡ್ರಿ.
ಹಾ ಬಾರ್ಸ.
ನಾಗಿನಿ ಡ್ಯಾನ್ಸ್ ಮಾಡಿ ತೋರ್ಸ ನೀವ್ ಒಮ್ಮೆ.
ನಾಗಿನಿ ನಾಗಿನಿ.
ಆಗಿ ನಿನಾಗಿ ಏ, ಅವ್ ಮಗ ಸುಳಿ ಮಗ ಹೋಗೇ ಬಿಟ್ಟ ನೋಡು.
ನೀನಾಗಿ ನಿನಗೆ.
ನಿನ್ಗೆ ಹೇಳ ಬಡ್ಕೊಂದೇವ ಮರ.
ಏ ಮರ, ನೀ ಡ್ಯಾನ್ಸ್ ಯಾಕಡೆ ಮಾಡ್ತೇನ? What what ಜೋರ್ ಮಾಡಕತ್ ಬಿಟ್ಟಿ, ಓಡಿ ಹೋಗ್ಬಿಟ್ಟವ.
ಮತ್ ನಾ ವಾಗಾತ್ ಮಾಡತ್ತೀನಿ ಡ್ಯಾನ್ಸ್, ನೀ ಎಲ್ಲ ಬಿಟ್ಟು ಅವ್ನ್ ನೋಡ್ದ್ ಬಿಟ್ಟು ಬಾರೋ ನೀನ ಬಾ. ಮತ್ತೆ ಬ ಮತ್ತೆ ಆ ಟಮಾಲಿನ ಆಯ್ತ್ ನಿನ್ ಕಡೆ ಬಂದ್ ನಾವು.
ನೀನು ಅಮರ ಆಟಮ್ಮ.
ಎಲ್ಲೋ ಅರ್ಶಿ ಮಗ ನಮಗೆ ಆದ ಯಾವಲೇ ನೀ ಏನ್ ನೋಡೋಣ, ನಿಮ್ಮ ಅವ್ವ ತುಪ್ಪ ತಿನ್ನಿಸ್ತಾ ಕ್ವಾನದು ಹಂಗೆ ಬರೇ ಬೀಳೋದೇ ಮತ್ತೆ ಹೇಳಲೆ ತಗೋದನ.
ಏ ಏ ನೀ ನನಗ್ ನನಗೆ ಎಮ್ಮಿ. ಹಾಯ್ ದೋಸ್ತ.
ತಗೋರ ಹಾಯ್ ತಗೋರೋ ಹೋಗಿ ಹೊಳಿ ನವಂಗ.
ಏ, ಏನ್ ಮಾಡದಿ ಒಂದ್ ಹಾಳು ನಿಗೋಲ್ದಲ್ಲ ನಿನಗ.
ಏ, ಅವ ಈಗ ಮುಂದಡೆ ಹೊಂಟಾನ, ಹಾಕೊಂಡ್ ಬಾ ಬಡ ಬಡ.
ಯಾಕೋ ಹೋಗಿ. ಏ, ಯಾರು ನೀವು? ಏ ಏ, ಯಾರು ಏ?